ಸರಿ ಶಮಂತ್, ಆಯ್ತು, ಬೇಗ ಆಫೀಸಿಂದ ಬನ್ನಿ, ನಾನು ನಿಮ್ಗೋಸ್ಕರ ವೇಟ್ ಮಾಡ್ತಿರ್ತೀನಿ. Okay, bye Sam, love you.
ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಅಕ್ಕಯ್ಯ ನಿನ್ ಲವ್ವಿ ಡವ್ವಿ. ಬಾವಜ್ಜಿ ಮನೇಲಿದ್ದಾಗ್ಲೂ ಅವ್ರ ಹಿಂದೆ ಮುಂದೆನೇ ಸುತ್ತಿರ್ತಿರ್ತೀಯ. ಅವ್ರ ಆಫೀಸ್ ಹೋದಾಗ ಒಂದು ಫೋನ್ ಕಾಲಲ್ಲಿ ಇರ್ತೀಯ, ಇಲ್ಲ ಅವ್ರ ಜೊತೆ ವಿಡಿಯೋ ಕಾಲಲ್ಲಿ ಇರ್ತೀಯ. ಒಂದ್ ಕೆಲ್ಸ ಮಾಡೆ ಅಕ್ಕಯ್ಯ, ಈ ಬೆನ್ನಿಗ್ ಹತ್ತಿದ್ ಬೇತಾಳ ತರ ಬಾವಜ್ಜಿ ಬೆನ್ನಿಗ್ ಹತ್ ಕುತ್ಕೊಂಡ್ಬಿಡೆ ಅಕ್ಕಯ್ಯ. ಆಗ ಫೋನ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಇದ್ಯಾವ್ದ್ರ ಅವಶ್ಯಕತೆನೇ ಇರಲ್ಲ. ಇಪ್ಪತ್ನಾಲ್ಕು ಗಂಟೆ ಬಾವಾಜಿ ಜೊತೆನೇ ಮಾತಾಡ್ಕೊಂಡಿರ್ಬೋದು ಅಲ್ವೇನೆ ಅಕ್ಕಯ್ಯ? ಸಖತ್ತಾಗಿರೋ ಐಡಿಯಾ ಕೊಟ್ಟೆ ಅಲ್ವಾ?
ತಮಣಿ, ಏನು ನಿಂದು ಪ್ರಾಬ್ಲಮ್ಮು?
ಮತ್ತಿನ್ನೇನೇ ಅಕ್ಕಯ್ಯ, ನಾನ್ ನಿನ್ ತಮ್ಮ ಇಲ್ಲಿದ್ದೀನಿ. ನನಗೇನ್ ಬೇಕು ತಿನ್ನಕ್ಕೆ, ನನಗೇನ್ ಇಷ್ಟ? ಚಾಕ್ಲೇಟ್ ತಿಂತೀಯೇನ ತಮ್ಮಣಿ? ಬಿಸ್ಕೆಟ್ ಬೇಕಾ, ಅದ್ ಬೇಕಾ, ಇದ್ ಬೇಕಾ ಅಂತ ಯಾರು ಕೇಳೋರಿಲ್ಲ. ಛೇ, ನಿನಗಂತೂ ಯಾವಾಗ್ಲೂ ಬಾವಾಜಿದೇ ಜ್ಞಾನ.
<laughs> ಅಷ್ಟೇ ಏನ ತಮಣಿ? ಸರಿ ಆಯ್ತು ಬಿಡು. ನಿಮ್ಮ ಬಾವ ಆಫೀಸಿಂದ ಬರ್ಬೇಕಾದ್ರೆ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಎಲ್ಲ ಥರ ಕೇಳ್ತೀನಿ, ಆಯ್ತಾ?
ಹ್ಮ್ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ತರ ಕೇಳ್ತೀಯೇನೆ ಅಕ್ಕಯ್ಯ? ಊ, ಯಮ್ಮಿ ಆಗಿರುತ್ತೆ. ನಮ್ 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 ಸಖತ್ತಾಗಿರುತ್ತೆ, ತಿಂದ್ಬಿಡ್ಬೋದು. ಆಮೇಲೆ ಅಕ್ಕಯ್ಯ, ಫ್ರಿಡ್ಜ್ ಒಳಗಡೆ ಫಾರಿನ್ ಚಾಕ್ಲೇಟ್ ಇದೆಯಲ್ಲ, ಅದನ್ ಕೊಡೆ.
ಸರಿ ಆಯ್ತು ಕಣೋ ಬಕಾಸುರ, ತಿನ್ನಿವಂತೆ ಬಿಡು, ಕೊಡ್ತೀನಿ.
Ice cream, ice cream, cone ice cream, cup ice cream, ball ice cream, varieties of ice cream. ಬನ್ನಿ ಬನ್ನಿ, ಐಸ್ ಕ್ರೀಮ್ ತಿನ್ನಿ. ಐ ಅಕ್ಕಯ್ಯ, ಆಚೆ ಐಸ್ ಕ್ರೀಮ್ ಮಾರ್ತಿದ್ದಾರೆ ಕಣೆ ಅಕ್ಕಯ್ಯ, ಬಾರೆ ಕೊಡ್ಸು. ನನಗ್ ಕೋನ್ ಐಸ್ ಕ್ರೀಮ್ ಕೊಡ್ಸೆ ಅಕ್ಕಯ್ಯ.
ಐಸ್ ಕ್ರೀಮ್ ಬೇಕೇನೋ ತಮಣಿ? ಇರು, ಐಸ್ ಕ್ರೀಮ್ ಕೊಡಿಸ್ತೀನಿ, ಒಳಗಡೆ ಹೋಗಿ ದುಡ್ಡು ತರ್ತೀನಿ ಇರು.
ಅಕ್ಕಯ್ಯ, ನಾವು ಚಿಕ್ಕದ್ರಲ್ಲಿದ್ದಾಗ ಏನೇನೋ ಖತರ್ನಾಕ್ ಕೆಲ್ಸ ಮಾಡಿ ಫ್ರೀಯಾಗಿ ಐಸ್ ಕ್ರೀಮ್ ತಿಂತಿದ್ವಲ್ಲ ಅಕ್ಕಯ್ಯ. ಅದೇ ಖಾಲಿ ಬಾಟ್ಲಿ, ಪೇಪರು, ಕಬ್ಬಣ ಎಲ್ಲ ಮಾರ್ಬಿಟ್ಟು ಐಸ್ ಕ್ರೀಮ್ ತಿಂತಿದ್ವಲ್ಲ, ಆ ತರನೇ ಏನಾದ್ರೂ ಕಂಗ್ಳಿ ಕೆಲ್ಸ ಮಾಡಿ ಐಸ್ ಕ್ರೀಮ್ ತಿನ್ನೋಣ. ಯಾಕೋ ದುಡ್ಡು ಕೊಟ್ಟು ಐಸ್ ಕ್ರೀಮ್ ತಿನ್ನೋದ್ ಬೇಡ ಅನ್ನಿಸ್ತಿದೆ ಕಣೆ ಅಕ್ಕಯ್ಯ.
ತಮಣಿ, ಅವಾಗ ನಾನು ಚಿಕ್ಕವಳು, ಇವಾಗ ದೊಡ್ಡವಳಾಗಿದ್ದೀನಿ ಕಣೋ, ಮದ್ವೆ ಆಗಿದೆ. ಆ ಥರ ಎಲ್ಲ ಮಾಡಕ್ ಹೋಗಿ ಸಿಗಾಕೊಂಡ್ರೆ ಧರ್ಮದೇಟ್ ಬೀಳುತ್ತೆ ಕಣೋ. ಶಮಂತ್ ಅವ್ರ ಮುಂದೆ, ಅವ್ರ ನಮ್ಮ ಅತ್ತೆ ಮಾವನ್ ಮುಂದೆ ಎಲ್ಲ ಮರ್ಯಾದೆ ಹೋಗುತ್ತೆ ಕಣೋ ತಮಣಿ.
ಅಯ್ಯೋ ಅಕ್ಕಯ್ಯ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಬಾರೆ ಅಕ್ಕಯ್ಯ, ನಾನ್ ಸಿಗಾಕಳ್ದಿದ್ದಂಗೆ ಒಂದೊಳ್ಳೆ ಪ್ಲಾನ್ ಮಾಡ್ತೀನಿ.
ಭಯ ಆಗುತ್ತೆ ಕಣೋ ತಮಣಿ.
ಅಯ್ಯೋ ಭಯಗಿಯ ಏನು ಬೇಡ ಕಣೆ ಅಕ್ಕಯ್ಯ, ಬಾ. ನಿಂಗ್ ಗೊತ್ತಿಲ್ವಾ ನಾನ್ ಹೆಂಗೆ ಅಂತ? ನನ್ ಖತರ್ನಾಕ್ ಐಡಿಯಾಗಳು ಫೇಲ್ ಆಗದೇ ಇಲ್ಲ ಕಣೆ ಅಕ್ಕಯ್ಯ, ಬಾರೆ.
ಅದೇನ್ ಐಡಿಯಾ ಅಂತ ನನಗೂ ಹೇಳೋ ತಮಣಿ.
ಅಕ್ಕಯ್ಯ, ಐಸ್ ಕ್ರೀಮ್ ಮಾರ್ತಿರೋ ಮಾಮನ್ನೇ ಓಡಿಸಿ ಇಡೀ ಎಲ್ಲ ಐಸ್ ಕ್ರೀಮ್ನು ಕಬಳಿಸಕ್ಕೆ ಒಂದ್ ಸಖತ್ತಾಗಿರೋ ಕತ್ತರ್ನ ಕೈಡಿಯ ಓಡ್ಸಿದೀನಿ ಕಣೆ ಅಕ್ಕಯ್ಯ. ನೀನ್ ಸುಮ್ಮನ್ ಹೋಗಿ ಐಸ್ ಕ್ರೀಮ್ ತಗೊಂತಾ ಇರು. ಒಳ್ಳೆ ಮೇಕಪ್ ಶೇಕಪ್ ಮಾಡ್ಕೊಂಡು ಒಂದ್ ಡಿಫ್ರೆಂಟ್ ಆಗಿರೋ ಕಾಸ್ಟ್ಯೂಮ್ ಹಾಕೊಂಡ್ ಬರ್ತೀನಿ. ಹೆಂಗ್ ಐಸ್ ಕ್ರೀಮ್ ಮಾಮ ಓಡೋಗ್ತಾರೆ ಅಂತ ನೀನೇ ನೋಡ್ತೀರ ಅಕ್ಕಯ್ಯ. Just wait and watch, wait and watch.
ಸರಿ ಆಯ್ತು, ಅದೇನ್ ಕಿಸ್ತು ದಬಾಕ್ತೀಯೋ ದಬಾಕು. ನಾನು ಯಾವುದಕ್ಕೂ ಒಂದು ಐವತ್ತು ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಐಸ್ ಕ್ರೀಮ್ ತಗೊಳಕ್ ಹೋಗ್ತೀನಿ. ಎಲ್ಲಾದ್ರೂ ನಿನ್ ಜೊತೆ ಸಿಗಾಕೊಂಡ್ರೆ ಧರ್ಮನೇಟ್ ಹಾಕಿಸ್ಕೊಳ್ಳೋದಾದ್ರೂ ತಪ್ಪುತ್ತೆ.
ಹ್ಮ್, ಏನ್ ಮಾಡ್ಲಿ ಇವಾಗ? ಹಾ, ಒಂದೊಳ್ಳೆ ದೆವ್ವದ ಕಾಸ್ಟ್ಯೂಮ್ ಹಾಕೊಂಡು ದೆವ್ವದ ಮೇಕಪ್ ಮಾಡ್ಕೊಂಡ್ಬಿಡ್ತೀನಿ. ಈ ದೆವ್ವದ ಅವತಾರ ನೋಡಿದ್ರೆ ಐಸ್ ಕ್ರೀಮ್ ಮಾಮ ಓಡೋಗ್ಬಿಡ್ತಾರೆ.
ಅಣ್ಣ ಅಣ್ಣ, ಒಂದು ಕೋನ್ ಐಸ್ ಕ್ರೀಮ್ ಕೊಡಿ.
ಯಾವ ಫ್ಲೇವರ್ ಕೊಡ್ಲಿ madam? Chocolate, vanilla, butterscotch?
Fifty ರುಪೀಸಿಗೆ ಯಾವ ಫ್ಲೇವರ್ ಬರುತ್ತೆ ಅದನ್ನೇ ಕೊಡಿ ಅಣ್ಣ, ಸಾಕು. ಯಾಕೆ ಬೇಕು ತಮಣಿ ನಂಬ್ಕೊಂಡು ಕಾಸ್ಟ್ಲಿ ತಗೊಂಡು ಈ ಅಣ್ಣನ ಹತ್ರ ಬೈಸ್ಕೊಳ್ಳೋದು. ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂದ್ರೆ ನನಗೆ ತುಂಬಾ ಇಷ್ಟ. ಈ ಹಲ್ಮುರ್ಕಿ ಭೂತಂಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ. ಹಿ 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 ಹಿ.
ಭೂತನ? ಯಾವ ಐಸ್ ಕ್ರೀಮ್ ಕೊಡ್ಲಿ ಭೂತ?
ಏಯ್, ನನಗೆ ಎಲ್ಲ ಐಸ್ ಕ್ರೀಮ್ ಬೇಕು. ಹಿ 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 ಹಿ. ನನಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ. ಐಸ್ ಕ್ರೀಮ್ ಜೊತೆಗೆ ನಿನ್ನನ್ನು ಕಲಸ್ಕೊಂಡು ತಿನ್ಬಿಡ್ತೀನಿ. ಹಿ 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 ಹಿ. ನನಗೆ ಮನುಷ್ಯರು ಹಸಿ ಮಾಂಸ, ಹಸಿ ರಕ್ತ ತಿಂದು ಕುಡಿಯೋದು ಅಂದ್ರೆ ಬಹಳ ಮಜವಾಗಿರುತ್ತೆ. ತುಂಬಾ ಇಷ್ಟ ಈ ಹಲ್ಮುರ್ಕಿ ಭೂತಾಗೆ. ಹಿ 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 ಹಿ.
ಹ್ಮ್, ಅಣ್ಣ, ಈ ಐಸ್ ಕ್ರೀಮ್ ಭೂತ ನಮ್ಗಳನ್ನೇ ತಿನ್ಬಿಡುತ್ತಂತೆ. ನನಗೆ ಐಸ್ ಕ್ರೀಮು ಬೇಡ, ಏನು ಬೇಡ, ಇಲ್ಲಿಂದ ಓಡೋಗ್ಬಿಡ್ತೀನಪ್ಪ.
ಅಯ್ಯೋ ಭೂತ, ನನ್ನನ್ನಂತೂ ತಿನ್ಬೇಡ ಭೂತ. ಬೇಕಾದ್ರೆ ಈ ಗಾಡಿಲಿರೋ ಐಸ್ ಕ್ರೀಮ್ನೆಲ್ಲ ನೀನೊಂದೇ ತಿಂದಾಕು. ನಿನಗ್ ಬೇಕು ಅಂದ್ರೆ ಈ ಹುಡುಗಿನೂ ಸೇರ್ಸಿ ನೆಂಚ್ಕೊಂಡ್ ತಿನ್ಬಿಡು ಭೂತ. ನನಗಂತೂ ಏನು ಬೇಡಪ್ಪ, ನಾನಂತೂ ಇಲ್ಲಿಂದ ಓಡೋಗ್ಬಿಡ್ತೀನಿ.
ಹಲ್ಮುರ್ಕಿ ಭೂತಾಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ. ಲೇ ಹುಡುಗಿ, ಹಸಿ ಮೈನ ಎಳೆ ಹುಡುಗಿ, ನಿನ್ನನ್ನು ಐಸ್ ಕ್ರೀಮ್ ಜೊತೆ ನೆಂಚ್ಕೊಂಡ್ ನೆಂಚ್ಕೊಂಡ್ ನೆಕ್ಕೊಂಡ್ ನೆಕ್ಕೊಂಡ್ ತಿಂದಾಕ್ಬಿಡ್ತೀನಿ.
ಯವ್ವಿ ಭೂತ, ನನ್ನನ್ ಮಾತ್ರ ತಿನ್ಬೇಡ ಭೂತ. ಛೇ, ಈ ತಮಣಿ ಎಲ್ಲಿ ಹಾಳು ಬಡ್ಕೊಂಡು ಹೋದ? ಈಗ ಬರ್ತೀನಿ ಕಣೆ ಅಕ್ಕಯ್ಯ ಅಂತ ಹೇಳಿ ಎಲ್ಲಿ ಹೋದ್ನಪ್ಪ ತಮಣಿ? ಬಾರೋ ಬೇಗ, ಈ ಭೂತ ಇಲ್ಲಾಂದ್ರೆ ನನ್ನನ್ ತಿಂದಾಕ್ಬಿಡುತ್ತೆ.
ಅಕ್ಕಯ್ಯ ಅಕ್ಕಯ್ಯ, ಇದು ನಾನೇ ಕಣೆ ಅಕ್ಕಯ್ಯ, ಹಲ್ಮುರ್ಕಿ ಭೂತ ಅಲ್ಲ. ಮೇಕಪ್ ಮಾಡ್ಕೊಂಡು ತಲೆಗ್ ವಿಗ್ ಹಾಕೊಂಡು ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡ್ಕೊಂಡು ನಾನೇ ಭೂತನ ಅವತಾರದಲ್ಲಿ ಬಂದಿರೋದು ಕಣೆ ಅಕ್ಕಯ್ಯ. ಹಲ್ಮುರ್ಕಿ ಭೂತನ ಹೋದ್ವಾರ ನೋಡಿದ್ವಲ್ಲ, ಅದಕ್ಕೆ ಅದೇ ಭೂತ ತರ ರೆಡಿಯಾಗಿ ಬಂದಿದೀನಿ. ಐಸ್ ಕ್ರೀಮ್ನೆಲ್ಲ ಕಬಳಿಸಕ್ಕೆ ಐಸ್ ಕ್ರೀಮ್ ಮಾಮನ ಹೆಂಗ್ ಹೆದ್ರಿಸ್ ಓಡಿಸ್ಬಿಟ್ಟೆ ನೋಡೆ ಅಕ್ಕಯ್ಯ.
ತಮಣಿ, ಇದ್ ನೀನೇನೋ? ನನಗಿದ್ ನೀನು ಅಂತ ನಂಬಕ್ಕೆ ಆಗ್ತಿಲ್ಲ ಕಣೋ ತಮಣಿ. ಸೇಮ್ ಡಿಟ್ಟೋ ಭೂತ ತರನೇ ಕಾಣಿಸ್ತಿದೀಯ ಕಣೋ. ಪಾಪ ಐಸ್ ಕ್ರೀಮ್ ಮಾಮನ ಹೆದ್ರಸ್ ಓಡಿಸ್ಬಿಟ್ಟ.
ನಂಬಕ್ಕಾಗ್ತಿಲ್ವೇನೆ ಅಕ್ಕಯ್ಯ? ಕಣ್ ಮುಚ್ ಕಣ್ ತೆಗಿ, ಈ ಮೇಕಪ್ ಕಾಸ್ಟ್ಯೂಮ್ನೆಲ್ಲ ಚೇಂಜ್ ಮಾಡಿ ವಾಪಸ್ ವಾಪಸ್ ತಮಣಿ ಆಗ್ಬಿಡ್ತೀನಿ. <laughs> ಅಕ್ಕಯ್ಯ, ಕಣ್ಬಿಟ್ ನೋಡೆ ಅಕ್ಕಯ್ಯ, ನಾನೇ ನಿನ್ ತಮ್ಮ ತಮಣಿ.
ಅಯ್ಯ ತಮಣಿ, ಇದ್ ನೀನೇನೋ? ಇವಾಗ ಇಷ್ಟು ಐಸ್ ಕ್ರೀಮ್ ನಮಗೇನಾ?
ಹೌದು ಕಣೆ ಅಕ್ಕಯ್ಯ, ನೋಡ್ದ ನನ್ ಪ್ಲಾನು? ದೆವ್ವದ ಅವತಾರದ ಮೇಕಪ್ ಮಾಡ್ಕೊಂಡು ಐಸ್ ಕ್ರೀಮ್ ಮಾಮನ್ ಇಲ್ಲಿಂದ ಓಡಿಸಿ, ಇಡೀ ಗಾಡಿಲಿರೋ ಐಸ್ ಕ್ರೀಮ್ನೆಲ್ಲ ಹೆಂಗ್ ನಾವೇ ಕಬಳಿಸ್ಬಿಟ್ವಿ. ಇವಾಗ ನಾನು ನೀನು ಸೇರ್ಕೊಂಡ್ ಮನೆಗೆ ಐಸ್ ಕ್ರೀಮ್ ಗಾಡಿನ ತಗೊಂಡೋಗಿ ಎಷ್ಟು ಐಸ್ ಕ್ರೀಮ್ ಬೇಕಾದ್ರೂ ತಿನ್ಬೋದು ಕಣೆ ಅಕ್ಕಯ್ಯ. ಪಾಲ್ ice cream, cone ice cream, cup ice cream, kulfi, ಎಲ್ಲ ತರಂತರ ice cream, chocolate flavour, strawberry flavour, ಏನ್ ಫ್ಲೇವರ್ ಬೇಕು ಕೇಳೆ ಅಕ್ಕಯ್ಯ, ಎಲ್ಲ ನಿನಗ್ ಕೊಡ್ತೀನಿ. ನೀನು ತಿನ್ನು, ನಾನು ತಿಂತೀನಿ. ಬೇಕಂದ್ರೆ ಬಾವಾಜಿಗೂ ಕೊಡೋಣ, ನಿಮ್ಮ ಅತ್ತೆಗ್ ಮಾತ್ರ ಕೊಡೋದ್ ಬೇಡಪ್ಪ. ಅವ್ರು ಯಾವಾಗ್ಲೂ ಡಯಟ್, ಯಂಗಾಗಿರ್ಬೇಕು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಅವ್ರಿಗೆ ಐಸ್ ಕ್ರೀಮ್ ಕೊಡೋದ್ ಬೇಡ. ನಾನು ನೀನು ಎಲ್ಲ ತಿಂದು ಎಂಜಾಯ್ ಮಾಡ್ಬಿಡೋಣ ಕಣೆ ಅಕ್ಕಯ್ಯ.
ಸರಿ ಕಣ ತಮಣಿ, ಏನೋ ನಿನ್ ಟ್ಯಾಲೆಂಟು! ಎಂತ ಐಡಿಯಾ ಮಾಡ್ಬಿಟ್ಟು ದೆವ್ವದ ತರ ಕಾಸ್ಟ್ಯೂಮು ಮೇಕಪ್ ಎಲ್ಲ ಹಾಕೊಂಡ್ಬಂದು ಆ ವಿಗ್ಗು ಹಂಗೆ ಹಾಕೊಂಡ್ಬಂದಿದ್ಯಲ್ಲ ತಮಣಿ, ಸಖತ್ತಾಗಿ ಕಾಣಿಸ್ತಿದೆ ಕಣೋ ದೆವ್ವದ ತರ. ನಿನ್ನ ಹೆಲ್ಪ್ ತಗೊಂಡ್ಬೇಕಾದ್ರೆ ನಾವು ಬ್ಯಾಂಕ್ ದರೋಡೆ ಬೇಕಾದ್ರೂ ಮಾಡ್ಬಿಡ್ಬೋದು.
ಯವ್ವಿ ಅಕ್ಕಯ್ಯ, ಏನೇ ಇದ್ರು ನನ್ ಖತರ್ನಾಕ್ ಐಡಿಯಾ ಈ ಚಾಕ್ಲೇಟ್ ಬಿಸ್ಕೆಟ್ ಕದಿಯಕ್ ಅಷ್ಟೇ ಕಣೆ. ಎಲ್ಲಾರು ಬ್ಯಾಂಕ್ ದರೋಡೆ ಮಾಡಕ್ ನನ್ನನ್ ಕರ್ಕೊಂಡೋಗಿ ಜೈಲಿನ ಮುದ್ದೆ ಊಟ ಮಾಡಂಗ್ ಮಾಡ್ಬಿಟ್ಟಿಯ ಆಮೇಲೆ. ನೋಡಿದ್ರಲ್ಲ ಫ್ರೆಂಡ್ಸ್, ಏನೋ ಈ ತರ ಖತರ್ನಾಕ್ ಐಡಿಯಾ ಮಾಡ್ದೆ ಅನ್ಬಿಟ್ಟು ನಮ್ಮ ಅಕ್ಕಯ್ಯ ಬ್ಯಾಂಕ್ ದರೋಡೆ ಮಾಡೋಣ ಅಂತ ಹೇಳ್ತಿದಾಳಲ್ಲ ಈ ಭೂತದ ಅವತಾರದಲ್ಲಿ ಹೋಗಿ. ಯವ್ವಿ, ಯಾರಿಗ್ ಬೇಕು ಪೊಲೀಸ್ ಅಂಕಲ್ ಹತ್ರ ಸಿಗಾಕೊಂಡು ಧರ್ಮ ರೇಟ್ ತಿನ್ನೋದು? ಸರಿ ಹಂಗಾರೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ ಅಲ್ಲಿ ಆದಷ್ಟು ಶೇರ್ ಮಾಡಿ.
Thank you.